Hello friends, D Boss ಅವರ ಮೂವಿ ಬರ್ತಾ ಇದೆ ಅಂದರೆ ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಹಾಗೂ ಅಭಿಮಾನಿಗಳು ಒಂದು ಹಬ್ಬದಂತೆಯೇ ಆಚರಣೆ ಮಾಡ್ತಾರೆ. ಮಾಸ್ ಲುಕ್ನಲ್ಲಿ D Boss ಅವರು ಕಾಣಿಸಿಕೊಳ್ತಿದ್ರೆ ಎಲ್ಲ ಅಭಿಮಾನಿಗಳು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟುತ್ತಾರೆ. ಹಾಗೂ D Boss ಅವರ ಸಿನಿಮಾ ಬಂತು ಅಂದರೆ ಬೇಜಾನ್ ಕ್ರೇಜ್ ಕ್ರಿಯೇಟ್ ಆಗುತ್ತೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಮುಂದಿನ ಸಿನಿಮಾ ಯಾವುದಪ್ಪ ಅಂದರೆ ಡೆವಿಲ್. ಹೌದು, ಈ ಚಿತ್ರಕ್ಕಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ ಹಾಗೂ ಅಪ್ಡೇಟ್ಗಾಗಿ ಈಗ ಕಾಯ್ತಾ ಇದ್ದಾರೆ. ಇದೇ ವೇಳೆಯಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹೌದು, ಕೆಂಪೇಗೌಡ 3 ಚಿತ್ರವನ್ನು ನೀವು ಮಾಡಲ್ವಾ ಅಂತ ಕಿಚ್ಚ ಸುದೀಪ್ ಅವರಿಗೆ ಒಬ್ಬ ಪತ್ರಕರ್ತರು ಪ್ರಶ್ನೆ ಮಾಡಿದರು. ಇದಕ್ಕೆ ಉತ್ತರಿಸಿದ ಕಿಚ್ಚ ಸುದೀಪ್ ಅವರು ಈ ಪಾತ್ರವನ್ನು ದರ್ಶನ್ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಐರಾವತ ಸಿನಿಮಾದಲ್ಲಿ ನೀವೆಲ್ಲರೂ ನೋಡಿ ಇರ್ಬೋದು D Boss ಅವರು ಖಡಕ್ ಪೊಲೀಸ್ ಆಫೀಸರ್ ಆಗಿ ಹೇಗೆ ಕಾಣಿಸ್ಕೊಂಡಿದ್ರು ಅಂತ. ಕೆಂಪೇಗೌಡ 3 ಚಿತ್ರವನ್ನು D Boss ಅವರು ಏನಾದರೂ ಮಾಡಿದರೆ ಎಲ್ಲ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯೋದು ಗ್ಯಾರಂಟಿ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.